ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಿದ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಶ್ರೀರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ವೇತಾ ರಂಗಸ್ವಾಮಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ಕಿರುಚಿತ್ರ ಪ್ರದರ್ಶನ ಮಾಡಲಾಯಿತು.
ಭಾರತವನ್ನು ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ನಾನು ಇದು ಸಂಜೆ
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುಳಾ, ಕೇಂದ್ರದ ಯೋಜನೆಯಡಿ ಸಾಲ ಪಡೆದು ಟೈಲರಿಂಗ್ ವೃತ್ತಿ ಪ್ರಾರಂಭಿಸಿದ್ದು ಉದ್ಯಮ ಯಶಸ್ವಿಯಾಗಿ ನಡೆಯುತ್ತಿದೆ. ಸಾಲವನ್ನು ಸಕಾಲದಲ್ಲಿ ಮರುಪಾವತಿಸುತ್ತಿದ್ದೇನೆ ಎಂದು ತಿಳಿಸಿದರು.
ನನಗೆ ಏನು ನಾನು ಕ ಸ್ಯಾರಿ ಕುಚ್ಚು ಡಿಸೈನ್ಸ್ ಮಾಡ್ತಾಯಿದ್ದೀನಿ. ನಾನು ಏನು ಟೈಲರಿಂಗ್ ಮಾಡ್ತಾಯಿದ್ದೀನಿ. ಟೈಲರಿಂಗಲ್ಲಿ ನಾನು ದುಡಿತಾ ಇದ್ದೀನಿ. ಸೊ ಯೂಸ್ ಆಗಿದೆ ಸರ್ ನನಗೆ. ಅಮೌಂಟ್ ಕಡಿಮೆ ಇಂಟ್ರೆಸ್ಟಲ್ಲಿ ಕೊಡ್ತಾ ಇದ್ದಾರೆ. ಸೊ ಯೂಸ್ ಆಗಿದೆ ಸರ್.
ಮತ್ತೋರ್ವ ಫಲಾನುಭವಿ ರಂಜಿತಾ, ಬ್ಯಾಂಕ್ನಿಂದ ಸಾಲ ಪಡೆದು ಬಟ್ಟೆ ವ್ಯಾಪಾರ ನಡೆಸುತ್ತಿದ್ದು ಜೀವನ ಉಪಯೋಗಕ್ಕೆ ನೆರವಾಗಿದೆ ಎಂದರು.
ನಾವು.
ದಿವಸಕ್ಕೆ ಐನೂರು ರೂಪಾಯಿ ಲಾಭ ಆಗುತ್ತೆ. ನಾವು ಜೀವನ ಮಾಡ್ಕೊಂಡು ಹೋಗ್ತಿದ್ವಿ. ನಮಗೆ ಅದರಿಂದ ಇಂಟ್ರೆಸ್ಟ್ ಕಡಿಮೆನೂ ಇದೆ, ನಮಗೆ ಸ ಆಗುತ್ತೆ ಸರ್, ಆಗುತ್ತೆ. ತಿಂಗ್ಳಿಗೆ ಹದಿನೈದು ಸಾವಿರ ಆಗುತ್ತೆ, ನಮ್ಮ ಜೀವನ ಸಾಕಾಗುತ್ತೆ. ಇದು ತಿಂಗಳ ತಿಂಗಳ ಏನು ತೊಂದರೆ ಇಲ್ಲ ಅಂತ ಅನ್ಸುತ್ತೆ ಸರ್.
ನಾವು ಅದು
ಇನ್ನೋರ್ವ ಫಲಾನುಭವಿ ಶ್ರೀದೇವಿ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಸಹಾಯದಿಂದ ಮಹಿಳೆಯರು ವಿವಿಧ ಉದ್ಯೋಗದಲ್ಲಿ ತೊಡಗಿ ಸ್ವಾವಲಂಬಿಗಳಾಗುತ್ತಿದ್ದಾರೆ ಎಂದರು.
ನಾವು ಕೆಲಸ ಮಾಡೋದು ಚೆನ್ನಾಗಿರಲ್ಲ, ಅದ್ರಾಗೆ ಆಗೋದು ಇಲ್ಲ. ಹಂಗಾಗಿ ನಾವು ಕಮ್ಮಿ ಇಂಟ್ರೆಸ್ಟಲ್ಲಿ ಲೋನ್ ತಗೊಂಬಿಟ್ಟು ಬಿಸ್ನೆಸ್ ಮಾಡ್ತಾ ಇದ್ದೀವಿ. ನಮಗೆ ಭಾಳ ಕೆ ಉಪಯೋಗ ಬೀಳ್ತೈತೆ. ನಮಗೆ ತುಂಬ ನಮಗೆ ತುಂಬ ಚೆನ್ನಾಗಿ ಉಪಯೋಗ ಬೀಳ್ತೈತೆ. ಅದಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ನಾವು ಅದು ಕಮ್ಮಿ ಇಂಟ್ರೆಸ್ಟ್ ಆಗೋದ್ರಿಂದ ಅದು ತಾ ಲೋನ್ ತಗೊಂಡ್ಬಿಟ್ಟು ನಾವು ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದೀವಿ.
ಬಟ್ ಅಲ್ಲಿ ಜಯದೇವ್
ಲೋಕೇಶ್, ತಮಗೆ ಆರೋಗ್ಯ ಸಮಸ್ಯೆ ಉಂಟಾಗಿತ್ತು. ಈ ವೇಳೆ ಆಯುಷ್ಮಾನ್ ಯೋಜನೆಯಡಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡು ಆರೋಗ್ಯ ಸುಧಾರಣೆ ಮಾಡಿಕೊಳ್ಳಲು ಸಾಧ್ಯವಾಯಿತು ಎಂದು ತಿಳಿಸಿದರು.
ವಾಲ್ ಬ್ಲಾಕ್ ಆಗಿದೆ, ಎರಡು ಏಯ್ಟಿ ಪರ್ಸೆಂಟು ಸ್ಟೆಂಟ್ ಹಾಕಲೇಬೇಕು ಇಮಿಡಿಯೇಟ್ ಅಂತ ಹೇಳಿದ್ರು. ಆಗ ನನಗೆ ಸ್ಟೆಂಟನ್ನು ಹಾಕೋದು ಹಾಕ್ಸ್ ಹಾಕಿದ್ರು. ಸ್ಟೆಂಟ್ ಹಾಕಿದ್ಮೇಲೆ ನಂದು ಟೋಟಲಿ ಡಿಸ್ಚಾರ್ಜ್ ಟೈಮಲ್ಲಿ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ರೂಪಾಯಿ ಬಿಲ್ ಆಗಿತ್ತು. ಈ P M J Y card ಇರೋದ್ರಿಂದ ನನಗೆ ಸಂಪೂರ್ಣವಾಗಿ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಟರು.